ಅಂಗನವಾಡಿ ಕೇಂದ್ರದಲ್ಲಿ ಸ್ನೇಹಿತರೊಂದಿಗೆ ಆಟ ಪಾಠದಲ್ಲಿ ತೊಡಗಿಕೊಂಡಿದ್ದ ಹೆಣ್ಣು ಮಗುವೊಂದು ದಿಢೀರ್ ಅಸ್ವಸ್ಥಗೊಂಡು ಮೃತಪಟ್ಟಿದೆ. ಕುಷ್ಟಗಿ ತಾಲೂಕಿನ ಬಳೂಟಗಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಘಟನೆ ಸಂಭವಿಸಿದ್ದು, ಗ್ರಾಮದ ಆಲಿಯಾ ಮಹಮ್ಮದ್ ರಿಯಾಜ್ ಮೃತ ದುರ್ದೈವಿಯಾಗಿದ್ದಾಳೆ. ಕೇಂದ್ರದ ಕಾರ್ಯಕರ್ತೆ ರಜೆಯಲ್ಲಿದ್ದರು. ಸಹಾಯಕಿ ದ್ಯಾಮವ್ವ ಮಕ್ಕಳ ಪಾಲನೆ ಮಾಡುತ್ತಿದ್ದರು. ಉಳಿದ ಮಕ್ಕಳು ಒಂದಿಲ್ಲೊಂದು ಚಟುವಟಿಕೆಯಲ್ಲಿ ತೊಡಗಿಕೊಂಡರೆ ಆಲಿಯಾ ಮಾತ್ರ ತದೇಕ ಚಿತ್ತದಿಂದ ನೋಡುತ್ತಾ ಕುಳಿತದ್ದನ್ನು ಸಹಾಯಕಿ ಗಮನಿಸಿ ಮಾತನಾಡಿಸಿದ್ದಾರೆ. ಯಾವುದಕ್ಕೂ ಉತ್ತರಿಸದೆ ಮೌನವಾಗಿದ್ದ ಆಲಿಯಾ ಏಕಾಏಕಿ ಕುಸಿದು ನೆಲಕ್ಕುರುಳಿ ಅಸ್ವಸ್ಥಗೊಂಡಿದ್ದಾಳೆ. ವಿಷಯ ತಿಳಿದ ಮಗುವಿನ ಪಾಲಕರು ಅಸ್ವಸ್ಥ ಮಗುವನ್ನು ಸಮೀಪದ ದೋಟಿಹಾಳ್ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ, ನಂತರ ತಾಲೂಕು ಆಸ್ಪತ್ರೆಗೆ ಕರೆತಂದಿದ್ದಾರೆ. ಪರೀಕ್ಷಿಸಿದ ವೈದ್ಯರು ಮಗು ಮೃತಪಟ್ಟಿದೆ ಎಂದು ತಿಳಿಸಿದ್ದಾರೆ. ಮರಣೋತ್ತರ ಪರೀಕ್ಷೆ ನಂತರವಷ್ಟೇ ಸಾವಿಗೆ ಕಾರಣ ತಿಳಿಯಲಿದೆ ಎಂದು ಆಡಳಿತ ವೈದ್ಯಾಧಿಕಾರಿ ಕೆಎಸ್ ರೆಡ್ಡಿ ತಿಳಿಸಿದ್ದಾರೆ. ತಾಲೂಕು ಆಸ್ಪತ್ರೆಗೆ ಧಾವಿಸಿದ ಮೃತ ಮಗುವಿನ ಸಂಬಂಧಿಗಳು ಸಹಾಯಕಿ ದ್ಯಾಮವ್ವಳನ್ನು ತರಾಟೆಗೆ ತೆಗೆದುಕೊಂಡರು. ಆಸ್ಪತ್ರೆಗೆ ಪಿಎಸ್ಐ ಹನುಮಂತಪ್ಪ ತಳವಾರ್ ಭೇಟಿ ನೀಡಿ ಪರಿಶೀಲಿಸಿದರು.
ಹಿಂಬಾಲಿಸಬೇಕು. ಮಕ್ಕಳು ಬಂದಿಲ್ಲ ಅಂದ್ರೆ ಮನೆ ತನಕ ಹೋಗ್ತೀರಿಲ್ಲ?
ಬಂದಿಲ್ಲ ಸರ್,
ನಿಮ್ಮ ಕೆಲಸ ಏನೈತಿ? ಮಕ್ಕಳು ಬಂದಿಲ್ಲ ಅಂತ ಯಾಕೆ ಮನೇಲಿ ಕೇಳಕ್
ಇಲ್ಲ, ಇಲ್ಲ.
ಆಯ್ತಮ್ಮ, ಆಯ್ತಾಯ್ತು.
ಮುಚ್ಚಿಟ್ಟಿದ್ದು ಹೇಳಬೇಕು. ಏನ್ ಕೊಟ್ಟಿ ಸರಿಯಾಗಿ ಹೇಳ್ಬೇಕು.
ಊಟಕ್ಕನ ಏನು ಮಾಡಿದ್ದಿಲ್ರಿ ಸರ್.
ನೀ ಏನ್ ಅಡಿಗೆ ಏನ್ ಮಾಡಿದ್ದೇವ?
ಅಡಿಗೆ ಇವಾಗ ಮಧ್ಯಾಹ್ನ ಅನ್ನ ಇದು ಚಿತ್ರಾನ್ನ ಮಾಡಿದ್ವಿ ಸರ್, ಮಧ್ಯಾಹ್ನ ಮಾಡಿದ್ವಿ.
ಮತ್ತೆ ಅದು ಕೊಟ್ಟಿ ಇಲ್ಲ?
ಮಧ್ಯಾಹ್ನ ಕೊಟ್ಟಿದ್ವಿ ಸರ್ ನಾನು.
ಮಧ್ಯಾಹ್ನಕ್ಕ ಎಲ್ಲ ಹುಡುಗ ಹೋಗಿ ನಾ ಹುಡುಗಿ ಕೊಡೋದು ಹುಡುಗಿ ಮತ್ತೆ ಉಣಿಸ್ತೇನೆ ಹುಡುಗಿ.
ಸರ್, ಈ ಹುಡುಗಿ
ಅಲ್ಲವಾ, ಈ ಹುಡುಗಿ ತಗೊಂಡ್ ಹೋಗಿಂದ ನೀ ಉಣಿಸ್ತೇನೆ ಹುಡುಗ.
ಸರ್, ನಾನು ಮಧ್ಯಾಹ್ನ ಮಾಡೋದೇ.
ನಾನು ಅಡಿಗೆ ಮಾಡಿಸಿ ಅದು ಉಣಿಸ್ತೇನೆ ನೀನು.
ಇನ್ನೂ ಕೊಟ್ಟಿಲ್ಲ ಬಿಡಿ ಸರ್, ಏನು ಊಟ ಕೊಟ್ಟಿಲ್ಲ. ಅದ
ಕೊಟ್ಟಿಲ್ರಿ ಸರ್.
ಊಟದಲ್ಲಿ ಏನಾದ್ರು ದೋಷ ಆಗಿದ್ರೆ ಅಂತ ಕೇಳಿ, ಇನ್ನೂ ಊಟನೇ ಮಾಡಿಲ್ಲ ಇನ್ನೂ ಮಕ್ಕಳು. ಇಲ್ಲಿದ್ರೆ ಇಲ್ಲಿ ಇಲ್ಲ ಸರ್, ಇವರೇ ಸರ್ ಅಂಗನವಾಡಿ ಸಹಾಯಕರು ಇವರೇ. ಅದು ಅಂಗನವಾಡಿ ಟೀಚರು ರಜದಲ್ಲಿ ಹೋಮ್ವರ್ಕ್ ತರ ಕೊಟ್ಟು ಏನಾರ ಬರೀರಿ ಓದ್ರಿ ಅಂತ ಹೇಳ್ಕೊಂಡು ತಮ್ಮ ಅಡಿಗೆ ತಾವು ಮಾಡ್ಕೊಳ್ಳಿಕ್ಕೆ ಸರ್. ಇನ್ನೂ ಊಟ ಮಾಡ್ಸಿಲ್ಲ, ಏನೋ ಮಾಡ್ಸಿಲ್ಲ ಅಂತೆ. ಆ ಮಗು ಕೂತು ಬರ್ಕೊಂತ ಕುಂತು ಇದ್ದಕ್ಕಿದ್ದಂಗೆ ಏನೋ ಕೈ ಕಾಲು ನಡೀತಂಗೆ ಮಾಡಿ ಫಿಟ್ಸ್ ಬಂದಂಗಾಗಿ ಇದ್ದಕ್ಕಿದ್ದಂಗ ಮೂರ್ಛೆ ಹೋಗಿ ಬಿದ್ದಂತೆ. ಆಮೇಲೆ ದವಾಖಾನೆಗೆ ಹೋಗಿದ್ರೆ ಅಲ್ಲಿ ಡೆತ್ ಆಗೈತೆ ಅಂತ ಹೇಳಿ ಇದು ಮಾಡಿ ಅನುಮಾನದ ಮೇಲೆ ನಮ್ಮ ಕಡೆ ಕಳ್ಸ್ಯಾರ ಸರ್. ನಾವು ಬರೋಷ್ಟೊತ್ತಿಗೆ declare dead sir, brought dead ಅದು.
ಇಷ್ಟೇ ಆಗಿರೋದು. ನಾವು ಅದಕ್ಕೆ ಕ್ವಶನ್ಸ್ ಕೇಳ್ತಾ ಈಗ ಇಷ್ಟೊತ್ತು ಲೇಟ್ ಮಾಡಿ ಬಂದಲ್ಲ, ಅದಕ್ಕೆ ಎಲ್ಲರಿಗೂ ಬೇಜಾರಾಗೈತೆ ಅಲ್ಲವ.
ಗಾಡಿ ಇದ್ದಿಲ್ರಿ ನಮಗ.
ಗಾಡಿ ಸುಡ್ಗಾಡಲ್ ಬೇ, ಯಾರು ಕೇಳಿದ ಕೈ ಮಾಡಿದ್ರೆ ಹಿಂಗ್ ಬೈಕ್ ಇಲ್ಲ ಸರ್, ನನ್ ಕೂಸದು ಅಂತ ಹೇಳಿ ಓಡ್ ಬರ್ಬೇಕಾಯ್ತು. ಅವ್ರು ಬಂದಾರಲ್ಲ.
ಅಲ್ಲ ತಾಯಿ, ನೀ ಏನ್ ಹೇಳ್ತಿ?
ಈಗ ಇಲ್ಲಿ ನೋಡು, ಈಗ ನಿನ್ನ ಕೈಯಾಗ ಆ ಮಗುನ ಕೊಟ್ಟಾರ ಅಂತಂದ್ಮೇಲೆ ಅವ್ರ ಮಗು ಅಲ್ಲ, ನಿನ್ನ ಮಗು ಅದು.
ನಾ ಚಿತ್ರಾನ್ನ ಮಾಡಿ ಉಣಿಸಿ ಬಂದೀನಂತಿ ನೀನು. ಚಿತ್ರಾನ್ನ ನೀ ಉಣಿಸ್ದೆ ನಮ್ಮ ಹುಡುಗಿ ಇಷ್ಟ ಆದ್ರೂ.
ನಿನ್ನ ಅಂಗನವಾಡಿ ಎಂಟ್ರ್ ಆದಾಗಿಂದ ನಿನ್ನ ಅಂಗನವಾಡಿ ಅಂಗನವಾಡಿ ಏನ್ ತಪ್ಪೇನಿಲ್ಲ, ನನಗೆ ಗೊತ್ತಿರೋ ಮಟ್ಟಿಗೆ ಉಳಿದ ಮಕ್ಳು ಅದಾವಲ್ಲ, ಆ ಜವಾಬ್ದಾರಿ ಕೊಟ್ಟು ಕಳಿಸ್ರಿ. ನಿಮ್ಗೆ ಯಾರಾದ್ರೂ ಬೇರೆಯವ್ರು ಯಾರಾದ್ರೂ ಹೆಲ್ಪಿಂಗ್ ಅಂತ ಇರ್ತಾರ? ನಿಮ್ಗೆಲ್ಲಾರ ಅಂಗನವಾಡಿ ಟೀಚರು ಹೆಲ್ಪರ್ ಬಿಟ್ಟು ಮತ್ತೆ ಯಾರು ಇರ್ತಾರ? ಆ ಆಶಾಗಳು ಯಾರು ಇರ್ತಾರ? ಗುಲಾಬಿ ಬಣ್ಣ ಸೀರೆ ಅವ್ರನ್ನವ್ರ ಕರ್ಕೊಂಬಂದು ಕೂಡಿಸಿ ಬಂದ್ಬಿಟ್ರೆ ಮುಗ್ದು ಹೋಗ್ತೈತಿ. ಈಗ ಇವ್ರನ್ನ ತಪ್ಪುಗಾರ ಅಂತ ಇದೀವಲ್ಲ, ಎಲ್ಲರೂ ಕೂಡ ಅಂತೀವಿ ಇಲ್ಲಿ. ಯಾಕೆ ಅನ್ಸ್ಕೋಬೇಕಾಕಿ? ಹೌದಲ್ರಿ? ಈಗ ಅಲ್ಲ, ಆಶಾಗಳನ್ನ ಹೆಲ್ಪ್ ತಗೊಳ್ರಮ್ಮ, ನಾವ್ ಹೇಳ್ತೀವಿ ತಗೋಬೇಕಾದ್ರೆ ನಾನು ಹೇಳ್ತೀನಿ. ಏನಾರು ಪಕ್ಕದಲ್ಲಿ ಆಶಾ ಅಂತ ಆಕಿನೂ ಸರ್ಕಾರಿ ನೌಕರದಾಳ ಆಕಿ, ಅವ್ರಿಗೊಂದ್ ಜವಾಬ್ದಾರಿ ಕೊಟ್ಟು
ಇವತ್ತು 20 ಹುಡುಗರು ಇತ್ತು.
20 ಹುಡುಗರು. ಆ ಎಮ್ಮಗೆ ಆಗಟ್ಟಿಗೆ ಯಾರು ಬಂದ್ರು ಕರ್ಕೊಂಡು ಹೋದ್ರ?
ಆ ಮಗುವಿನ ತಾಯಿ ಬಂದ್ರಿ.
ಹಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರ?
ಹ್ಞೂ ರೀ.
ಮತ್ತೆ ಬೇರೆ ಯಾರು ಇರ್ಲಿಲ್ವಾ ನಿಮ್ಮ ಇದ್ರಲ್ಲಿ ಅಂಗನವಾಡಿಲಿ? ನೀವೇ ಒಬ್ರು ಇದ್ರ?
ಇಲ್ರಿ, ಬ್ಯಾರೆ ಮಗ್ಳು ಹುಡುಗಿ ಒಂದು ಬಂತ್ರಿ.
ಸರ್ ಇಬ್ರೇ ಇರ್ತಾರೆ ಸರ್ ಅಂಗನವಾಡಿ ಟೀಚರ್ ಅಂಡ್ ಹೆಲ್ಪರ್.
ಅಲ್ಲ, ಈಗ ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಯಾರು ಅವ್ರ ತಾಯಿ ಬಂದು ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ, ತಾಯಿ ಬಂದ್ರಿ.
ಈಗ ಅವ್ರ ಜೊತೆಗೆ ಬಂದ್ರೆ 20 ಮಗು ಇರ್ತವ್ರ ಜೊತೆಗೆ, ಇವ್ರದ್ದು ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ಲಿ.
ಅಲ್ಲ ಸರ್, ಮನೆಗೆ ಕಳಿಸ್ಬೋದು ಸರ್.
ಇಮಿಡಿಯೇಟ್ ಅವ್ರು ಎಲ್ಲರೂ ಪಾಲಕರಿಗೆ ತಿಳಿಸಿ ಬರ್ಬೇಕಾಗತ್ತದು.
ಅದ
ಡಿಲೇ ಮಾಡಬಾರ್ದಮ್ಮ, ಇಮಿಡಿಯೇಟ್ ಬಂದ್ಬಿಡೋಕೆಲ್ಲ ಹೇಳಿ ಅವ್ರಿಗೆ.
ಡಿಲೇ ಮಾಡಬಾರ್ದಮ್ಮ, ಡಿಲೇ ಮಾಡಬಾರ್ದು ಸರ್.
ಈಗ ಸಮಸ್ಯೆ ಮತ್ತೆ ಯಾರು ಹೇಳ್ತಾರೆ?
ಅದು ಮುಂಜಾನೆ ಆಗಿರೋದು, ಅದು ಮುಂಜಾನೆ ಆಗಿರೋದು. ಅದನ್ನೆಲ್ಲ ಇಮಿಡಿಯೇಟ್ ಇದನ್ನ ಒಬ್ಬರು ಜವಾಬ್ದಾರಿ ಕೊಟ್ಟು ಅಥವಾ ಕಳಿಸಿ ನೀ ಬರ್ಬೇಕು. ಅವ್ರ ಸಂಕಟ ಅವ್ರಿಗೆ ಇರ್ತೈತೆ ಅದು.
ಈಗ ಎಲ್ಲ ಚೆಕ್ ಮಾಡಿ
ಉಣಿಸ್ಕ್ಯಾಟ ನಾವು ನಾಲ್ಕು ಉಣಿಸಿ 4 ತಾಸಿನ ಮೇಲೆ ಬಂದಾಳ.
ಯಾರು ಹುಡುಗ ಮಕ್ಳಿಗಿರ
ಅದಕ್ಕೇನು ಅರ್ಥ?
ನನ್ ಗಾಡಿ ಇರ್ಲಿಲ್ಲ ಸರ, ಊರ ನಮ್ಮ ಊರಾಗ ಒಬ್ರು
ಏನು ಬಲುಟ್ಗೆ ದೂರ ಐತಿ ಏನದು?
ಯಾರು ಆದ್ರೂ ಇಂಥದ್ದು ಐತೆ ಅಂದ್ರೆ ಯಾರು ಕರ್ಕೊಂಬಂದು ಬಿಡ್ತಾರಲ್ಲ ಈಗ.
ಇಲ್ಲಿ ನಿಮ್ಮ ಮನ್ಯಾಗ ಯಾರು ಅವ್ರ ಮನೆಗೆ ಹೋಗಿದ್ರೆ ಕರ್ಕೊಂಡ್ ಬಂದ್ಬಿಡ್ತಿದ್ರು ನಿನಗೆ.
ಯಾರು ಇದ್ದಾರೆ, ಯಾರು ಕರ್ಕೊಂಬರ್ದು ಹಿಂಗಾಗೈತೆ ಅಂದ್ರೆ ಯಾರು ಕೇಳಿ ಸುಮ್ಮನೆ ಇರಂಗಿಲ್ಲ. ನೀವು ಇಲ್ಲೇ ಬರ್ಬೇಕಿತ್ತು.
ನೀನು ಅವ್ರಿಗೆಲ್ಲ ಆರಾಮ್ ಉಣಿಸಿ ನೀನು ನಾವಾಗಿ ಹೊಡ್ಕೊಂಡಾಗ ಬಂದಿ ನೀನು. ಹೋಲ್ ಬಿಡು ಹಚ್ಚಕಂತ ಏನೋ ಸುಳ್ಳು ಹೇಳಕ್ ಬಂದೀನಿ ನೀನು. ಇದು ಎಲ್ಲ ಹೇಳಬೇಡ.
ಯಾಕ ನಿನ್ನ ಮಾತು ಒಂದು ನಮ್ಗೆ ನಿಜ ಹೇಳು, ನಿನ್ನ ಕಾಲು ಹಿಡ್ಕೊಂತೀನಿ ನಾನು.
ಏನು
ಇಲ್ರಿ ಸರ, ಸುಳ್ಳು
ಇಲ್ಲ ಇಲ್ಲ, ನಿಜ ಹೇಳಕ್ಕ, ನೀನು ಸುಳ್ಳು ಹೇಳ್ಬೇಡ,
ಸರ್, ನಾನು ಸುಳ್ಳು
ಏನ
ದಯವಿಟ್ಟು
ಹೇಳಕತ್ತಿಲ್ರಿ ಸರ್.
ತಿಂದಾಳಲ್ಲಿ
ನನ್ನ ಮ್ಯಾಲೆಗೂ ಸುಳ್ಳು ಹೇಳಕತ್ತಿಲ್ಲ
ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ ಅಕ್ಕ
ಹಾವು ಹಿಂಡಿದಂಗೆ
ನಾವು ಅದನ್ನ ಎನ್ಕ್ವೈರಿ ಮಾಡ್ತೀವಿ ಬಿಡ್ರಿ.
ನೀನು.
ಇಲ್ಲಿ ಯಾಕೆ ಇದನ್ನ ಕಾಂಪ್ಲಿಕೇಟ್ ಮಾಡಿ ನಾವು ಎನ್ಕ್ವೈರಿ ಮಾಡ್ತೀನಿ, ನೀಟಾಗಿ ಕರೆಸಿ ಹೇಳ್ತೀನಿ.
ಅಲ್ಲ, ದಯವಿಟ್ಟು ನಿನ್ನ ಕೈ ಕಾಲು ಹಿಡ್ಕೊಂತೀನಿ ನಾನು.
ಅಲ್ಲ, ಅದು ಹೇಳ್ರಿ ಬಿಡ್ರಿ ಅದನ್ನ. ಅದು ಕಾನೂನು ಪ್ರಕಾರ ಅದನ್ನ ಮಾಡತ್ತೆ.
ನನ್ನ ಮಗಳ ಬಗ್ಗೆ ಕರ ಕೇಳಲಿಲ್ಲ, ಸುಳ್ಳು ಹೇಳ್ಬೇಡ ಯವ್ವ.
ನೀವು ಯಾಕೆ ಯೋಚನೆ ಮಾಡ್ತೀರಿ? ಅಲ್ಲ ಮಾಹಿತಿ ಇಲ್ಲ, ಅವ್ರು ಏನ್ ಕೊಡ್ತಾರೆ ಕೊಡ್ರಿ. ಇಲ್ಲ, ನೀವೇನ್ ಕೊಡ್ತಾರೆ ಕೊಡ್ರಿ, ಎನ್ಕ್ವೈರಿ ಮಾಡ್ತೀನಿ. ಯಾಕೆ ಇದು ಮಾಡ್ತೀರಿ?
ए बाबू, इधर भेज पेशेंट, उधर इधर भेज।
ಕೊಡ್ತಾರೆ ಕೊಡ್ರಿ, ನಾವು ತಗೊಂಡ್ಬಿಡ್ತೀವಿ.